ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ವಂದಿಸ್ತೇನೆ. ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಈ ವಿಡಿಯೋನ ನಾನು ಮಡಿಕೇರಿಯಿಂದ ಮಾಡ್ತಾ ಇದ್ದೇನೆ. ಮಡಿಕೇರಿಯಲ್ಲಿ ತುಂಬ ಸುಂದರವಾದಂಥ ಸ್ಥಳಗಳು, ತುಂಬ ಸುಂದರವಾದಂಥ ವ್ಯೂ ಪಾಯಿಂಟ್ಸು ನಿಮಗೆ ಸಿಗ್ಬೋದು. ಈ ಕಡೆ ನೀವು ಸ್ವಲ್ಪ ನೋಡಿದ್ರೆ ಎಲ್ಲ ಫಾಗ್ ತುಂಬಿಕೊಂಡಿರುವಂಥ ಒಂದು ಪ್ರದೇಶವನ್ನು ನೀವು ನೋಡ್ತಾ ಇದ್ದೀರಾ. ತುಂಬ ಮಂಜು ಮಂಜಾಗಿರುವಂಥ ಒಂದು ಸ್ಥಳ. ಹಿಂದ್ಗಡೆ ನಾನು ಆ ಕಡೆ ಹಿಂದ್ಗಡೆ ಇಟ್ಟರೆ ನನ್ನ ಮುಖ ಸರಿಯಾಗಿ ಕಾಣಿಸಲ್ಲ ಅಂತ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಹೊಸದಾಗಿ ಒಬ್ಬರು ಒಳ್ಳೆಯ ಪಾಯಿಂಟನ್ನು ಸಿದ್ಧಪಡಿಸ್ತಾ ಇದ್ದಾರೆ. ನಿಯರ್ ಗ್ಲಾಸ್ ಒಂದು ವಾಕ್ ಇದೆಯಲ್ಲ ಅಲ್ಲಿ. ಸೊ ಅಂಥ ಸ್ಥಳದಲ್ಲಿ ನಾನು ನಿಂತ್ಕೊಂಡು ನಿಮಗೋಸ್ಕರವಾಗಿ ಈ ಒಂದು ದೇವರ ವಾಕ್ಯವನ್ನು ಹಂಚಿಕೊಳ್ತಾ ಇದ್ದೇನೆ. ಕರ್ತನಿಗೆ ಸ್ತೋತ್ರ. ನೀವೆಲ್ಲರೂ ಈ ವಾಕ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ದೇವಾದಿ ದೇವನಿಗೆ ನಾನು ಸ್ತೋತ್ರ ಮಾಡುವಂಥವನಾಗಿದ್ದೇನೆ. ಪ್ರೀತಿ ದೇವಜನವೇ, ಸ್ವಲ್ಪ ಅನಾನುಕೂಲತೆ ಇದ್ದದ್ದರಿಂದ ಸರಿಯಾಗಿ ನಾನು ನಿಮಗೆ ಎಡಿಟಿಂಗ್ ಮಾಡಿ ಆಡಲಿಕ್ಕೆ ಆಗದೆ ಹೋಗ್ಬೋದು. ಆದರೂ ಈ ವಾಕ್ಯವು ನಿಮಗೆ ಆಶೀರ್ವಾದಕರವಾಗಿರುತ್ತದಂತ ನಾನು ನಂಬ್ತಾ ಇದ್ದೇನೆ. ದೇವರು ನಿಮ್ಮೊಟ್ಟಿಗೆ ವಾಕ್ಯದ ಮೂಲಕವಾಗಿ ಮಾತನಾಡಲಿ. ಪ್ರಿಯ ದೇವಜನವೇ, ದೇವರು ಯಾವಾಗಲೂ ನಮಗೆ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಇರುತ್ತಾರೆ. ನಮ್ಮ ಆಶೆಗಳನ್ನು ಪೂರೈಸುತ್ತಾರೆ. ನಾವು ತಪ್ಪು ಮಾಡಿದರೂ ಆತನು ಸೇರಿಸಿಕೊಂಡು ಮತ್ತೆ ನಮ್ಮನ್ನು ಕರೆಯುವಂಥ ದೇವರಾಗಿರುತ್ತಾರೆ. ಪ್ರತ್ಯೇಕವಾಗಿ ದೇವರ ವಾಕ್ಯವು ನಮಗೆ ಯೋವೇಲನ ಗ್ರಂಥದಲ್ಲಿ ನಾವು 2ನೇ ಅಧ್ಯಾಯ 12ನೇ ವಚನದಲ್ಲಿ ನೋಡುವಾಗ, ಯೆಹೋವನು ಇಂತೆನ್ನುತ್ತಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ ಎಂದು ಹೇಳುವ ಮಾತನ್ನ ನಾವು ನೋಡುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಈ ಮಾತಿನ ಅರ್ಥ ಏನು? ಈಗಲಾದರೂ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಈಗಲಾದರೂ ಅದರ ಅರ್ಥ ಅನೇಕ ಸಾರಿ ದೇವರು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಎಂಬುದು ಅದರ ಅರ್ಥ. ಅನೇಕ ಸಾರಿ ಮಗನೇ ಮಗಳೇ, ನನ್ನ ಕಡೆಗೆ ತಿರುಗಿಕೊಂಡು ಬಾ, ನನ್ನ ಮಾತನ್ನು ಆಲಿಸು, ನನ್ನ ಮಾತಿಗೆ ಕಿವಿಗೊಡು ಎಂದು ಅನೇಕ ಸಾರಿ ದೇವರು ಹೇಳಿದರೂ ಕೂಡ ಕೆಲವು ಸಾರಿ ನಾವು ಲೋಕದ ಕಾರ್ಯಗಳು, ಬ್ಯುಸಿ, ನನ್ನ ಕಷ್ಟ ನಾನು ಕೆಲಸ ಮಾಡದೆ ಇನ್ನು ಯಾರು ತೀರಿಸ್ತಾರೆ, ನನ್ನ ನೋವನ್ನು ನಾನೇ ಪಡಬೇಕು, ನನ್ನ ಪ್ರಯಾಸವನ್ನು ನಾನೇ ಪಡಬೇಕು, ಇನ್ಯಾರು ಪಡ್ತಾರೆ ಅಂತ ಹೇಳಿಬಿಟ್ಟು ನಾವೇ ನಮ್ಮ ಮೇಲೆ ಚಿಂತೆ ಭಾರವನ್ನು ಹಾಕಿಕೊಂಡು ನಾವು ಬಾಧೆ ಪಡುತ್ತಾ ಇರುತ್ತೇವೆ. ಆದರೆ ದೇವರು ಯಾವಾಗಲೂ ಕಾದುಕೊಂಡಿರುತ್ತಾನೆ. ದೇವರ ವಾಕ್ಯವೇ ಹೇಳುತ್ತದೆ, ಆತನು ನಮಗಾಗಿ ಏನೋ ಬಾಗಿಲಲ್ಲಿ ನಿಂತುಕೊಂಡು ಆತನು ತಟ್ಟುತ್ತಾ ಇರುತ್ತಾನಂತೆ. ಹೇಗೆಂದರೆ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಅವನೊಟ್ಟಿಗೆ ಬಂದು ಊಟ ಮಾಡುವೆನು, ಅವನು ಕೂಡ ನನ್ನೊಟ್ಟಿಗೆ ಊಟ ಮಾಡುವನು ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಅದರ ಪ್ರಿಯ ದೇವಜನವೇ, ದೇವರು ಯಾವಾಗಲೂ ನಮ್ಮ ಹೃದಯವೆಂಬ ಬಾಗಿಲನ್ನ ತಟ್ಟುತ್ತಾ ಇರುತ್ತಾನಂತೆ. ಅದರಲ್ಲಿಯೂ ದೇವರ ಮಕ್ಕಳಾಗಿರುವಂಥ ನಮ್ಮ ಹೃದಯವನ್ನು ಆತನು ತಟ್ಟುತ್ತಾ ಇರ್ತಾನೆ. ಆತನು ತಟ್ಟಿ ಹೊರಟೋಗುವಂಥ ದೇವರಲ್ಲ, ಆತನು ತಟ್ಟಿ ಮತ್ತೆ ನಮ್ಮ ಕಡೆಗೆ ತಿರುಗಿ ಬರುವಂಥ ದೇವರಾಗಿದ್ದಾನೆ. ಮತ್ತೆ ಆತನು ತಿರುಗಿ ಬಂದು ಬಾಗಿಲನ್ನು ತೆರೆಯುತ್ತಾರಾ ಎಂದು ನೋಡುವಂಥ ದೇವರಾಗಿದ್ದಾನೆ. ಕರ್ತನಿಗೆ ಸ್ತೋತ್ರ. ಯಾಕೆಂದರೆ ನಾವು ಅನೇಕ ಸಾರಿ ಕೆಲವರು ಹೇಳುವಂಥ ಮಾತುಗಳನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಪತಿಯೇ ಪ್ರತ್ಯಕ್ಷ ದೈವ ಅಂತ ಹೇಳ್ತಾರೆ, ತಾಯಿಯೇ ದೇವರು ಅಂತಾರೆ, ತಂದೆ ತಾಯಿಗಳಿಗೆ ಏನು ದೇವರ ಸ್ಥಾನವನ್ನು ಕೊಡುವುದನ್ನು ನಾವು ನೋಡುತ್ತಾ ಇರ್ತೇವೆ. ಹಾಗಾದರೆ Devara Vaakya ಹೇಳುವಂಥ ಮಾತೇನೆಂದರೆ, ನಮಗೆ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ನಮಗೆ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಏನು ಮಾಡ್ತಾನೆ ದೇವರು, ನಮ್ಮನ್ನು ಪ್ರೀತಿಸಿ ಮತ್ತೆ ಮತ್ತೆ ನಮ್ಮನ್ನು ಕರೆಯುವಂಥ ದೇವರಾಗಿದ್ದಾನೆ. ಅದಕ್ಕೆ ಈ ವಾಕ್ಯದಲ್ಲಿ ದೇವರು ದೂರ ಹೋಗಿರುವಂಥ ನಮಗೆ ಮತ್ತೆ ದೇವರು ಕರೆದು ಹೇಳುವಂಥ ಮಾತೇನೆಂದರೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಬರ್ರಿ. ಪ್ರತಿ ಸಾರಿ ದೇವರು ಕೇಳುವಂಥ ಮಾತು ಇದೇ ಮಾತಾಗಿದೆ ಪ್ರಿಯ ದೇವಜನವೇ. ತಪ್ಪಿ ಹೋದ ಮಗನ ಜೀವಿತದಲ್ಲಿ ನಾವು ನೋಡುತ್ತೇವೆ, ಅವನು ಹೋಗಿ ತಂದೆ ತಾಯಿಗಳನ್ನು ಬಿಟ್ಟು ಹೋಗಿ ತುಂಬ ಬಾಧೆ ಪಡ್ತಾ ಇರ್ತಾನೆ. ಆದರೆ ಎಷ್ಟೋ ಸಾರಿ ಅವನು ಆಲೋಚನೆ ಮಾಡ್ತಾನಂತೆ, ನಾನು ನನ್ನ ತಂದೆ ಹತ್ರ ಹೋಗ್ಬೇಕು, ನನ್ನ ತಂದೆ ಹತ್ರ ಹೋಗಿ ಹಿಂತಿರುಗಿ ಹೋಗ್ಬಿಟ್ಟು ನಾನು ಏನಂದರೆ ಆ ಒಂದು ಆಳಾಗಿ ಆದರೂ ಕೆಲಸ ಮಾಡಿಕೊಳ್ಬೇಕು, ನಾನು ಒಬ್ಬ ಮಗನಾಗಿ ಅಲ್ಲದೆ ಹೋದರೂ ಆಳಾಗಿ ಆದರೂ ನಾನು ಅಲ್ಲಿರಬೇಕು ಅಂತ ಹೇಳಿ ಆಲೋಚನೆ ಮಾಡಿಕೊಳ್ಳುವುದನ್ನು ನಾವು ನೋಡ್ತಾ ಇರ್ತೇವೆ. ಆದರೆ ಎಷ್ಟು ಸಾರಿ ಅವನು ಪ್ರಯತ್ನ ಮಾಡಿದರೂ ಕೂಡ ಅವನ ಮನಸ್ಸು ಒಪ್ತಾ ಇಲ್ಲ. ಕೆಲವು ಸಾರಿ ನಮ್ಮಲ್ಲಿ ಕೂಡ ಒಂದು ಸ್ವಾಭಿಮಾನ ಅನ್ನೋದೊಂದು ಇರ್ತದೆ ಅಲ್ವಾ? ನಾನು ಅಯ್ಯೋ ಅವರ ಮುಂದೆ ತಲೆ ತಗ್ಗಿಸಬಾರ್ದು, ಅವ್ರ ಮುಂದೆ ಕೈ ನೀಡಬಾರದು, ನಾನು ಹೋಗಬಾರದು ಅನ್ನುವಂಥ ರೀತಿಯಲ್ಲಿ ಕೆಲವರು ನಾವು ಆಲೋಚನೆ ಮಾಡ್ತಾ ಇರ್ತೇವೆ. ಆದರೆ ಆ ಮಗನು ಏನು ಮಾಡ್ದ, ಆಲೋಚನೆ ಮಾಡ್ದ ಮತ್ತೆ, ಇಲ್ಲ ಈ ಸಾರಿ ನಾನೇನು ಮಾಡ್ತೇನೆ, ಏನೇ ಅಂದುಕೊಳ್ಳಿ ನಮ್ಮಪ್ಪ, ಆದರೆ ನಾನು ಹೋಗ್ಬಿಟ್ಟು ನಮ್ಮಪ್ಪನ ಬಳಿಯಲ್ಲಿ, ಅಪ್ಪ ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ, ಆದರೆ ನನ್ನನ್ನು ನಿನ್ನ ಆಳುಗಳಲ್ಲಿ ಒಬ್ಬನನ್ನಾಗಿ ಸೇರಿಸಿಕೋ ಅಂತ ತೀರ್ಮಾನ ಮಾಡ್ತಾನೆ. ಅದರರ್ಥ ಈಗಲಾದರೂ ನಾನು ನನ್ನ ತಂದೆ ಹತ್ರ ಹೋಗಬೇಕು ಅಂತ ತೀರ್ಮಾನ ಮಾಡ್ತಾನೆ. ತಂದೆ ಹತ್ರ ಬಂದಂಥ ಮಗನನ್ನ ಖಂಡಿತ ಏನು ಮಾಡಲಿಲ್ಲ, ತಂದೆ ತಿರಸ್ಕಾರ ಮಾಡಲಿಲ್ಲ. ತಂದೆ ನೀನು ಬೇಡ ನನಗೆ ಹೋಗು ಅಂತ ಹೇಳಲಿಲ್ಲ, ಅವನನ್ನು ಸೇರಿಸಿಕೊಂಡ. ಇವತ್ತು ನಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿರುವಂಥ ದೇವರು ನಮ್ಮನ್ನ ದೂರ ಮಾಡುವನು? ನಾವು ದೇವರ ಬಳಿಯಲ್ಲಿ ಬಂದ್ರೆ ನೀನು ಬೇಡ ನನಗೆ, ನೀನು ಹೋಗ್ಬಿಡು ಅಂತ ಏನಾದರೂ ದೇವರು ಹೇಳ್ತಾನ? ಹೇಳೋದಿಲ್ಲ ಪ್ರಿಯ ದೇವಜನವೇ. ಆತನೆಂದಿಗೂ ಆ ರೀತಿಯಾಗಿ ನಮಗೆ ಹೇಳೋದಿಲ್ಲ.
ಆತನು ಯಾವಾಗ ನಾವು ಬಂದರೂ ಕೂಡ ನಮ್ಮನ್ನು ಆತನು ಸೇರಿಸಿಕೊಳ್ಳುವಂಥ ದೇವರಾಗಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಇವತ್ತು ನಿಮಗೂ ನನಗೂ ಕೂಡ ಆತನು ಒಂದು ಆಲೋಚನೆಯನ್ನು ಕೊಟ್ಟು ಹೇಳ್ತಾ ಇದ್ದಾನೆ, ಈಗಲಾದರೂ ನನ್ನ ಮಗಳೇ, ಮಗನೇ, ನಿನ್ನ ನೋವು, ಚಿಂತೆ, ಭಾರ ಎಲ್ಲ ನನ್ನ ಮೇಲೆ ಹಾಕು, ನಾನು ನಿನಗೋಸ್ಕರ ಚಿಂತಿಸ್ತೇನೆ, ನಾನು ನಿನಗೋಸ್ಕರವಾಗಿ ಆಲೋಚಿಸ್ತೇನೆ ಎಂದು ದೇವರು ಹೇಳುವಂಥ ಮಾತನ್ನು ನಾವು ನೋಡ್ತಾ ಇದ್ದೇವೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮ ನೋವು ನೀವೇ ಹೊತ್ಕೊಂಡಿದ್ದೀರಾ, ನಿಮ್ಮ ಭಾರ ನೀವೇ ಹೊತ್ಕೊಂಡು ಬಾಧೆ ಪಡ್ತಾ ಇದ್ದೀರಾ. ಹಾಗಾದರೆ ದೇವರು ನಿಮಗೂ ನನಗೂ ಒಂದು ಮಾತನ್ನು ಹೇಳ್ತಾ ಇದ್ದಾನೆ, ಈಗಲಾದರೂ ಮನ ತಿರುಗಿಕೊಂಡು ನನ್ನ ಕಡೆಗೆ ಬಾ. ಅಪನಂಬಿಕೆ ಇತ್ತು ಇಷ್ಟು ದಿನ ನಿನಗೆ ನಿಜ, ಇಷ್ಟು ದಿನ ನನ್ನ ಮೇಲೆ ನಂಬಿಕೆಯೇ ಇಲ್ಲ ನಿನಗೆ ನಿಜ, ನಾನು ನಂಬ್ತೇನೆ. ಆದರೆ ಈಗಲಾದರೂ ದೇವರು ಪ್ರತಿದಿನ ನಮಗೆ ಆಫರ್ ಕೊಡ್ತಾನೆ. ಪ್ರತಿದಿನ ನಮಗೆ ದೇವ್ರ ವಾಕ್ಯ ಹೇಳುತ್ತೆ, ಆತನ ಕೃಪೆಯು ಪ್ರತಿದಿನ ಹೊಸ ಹೊಸದಾಗಿ ಆಗುತ್ತದಂತೆ. ಪ್ರತಿದಿನ ಹೊಸ ಹೊಸದಾಗಿ. ನಿನ್ನೆ ಆತನ ಜ್ಞಾಪಕ ಇಟ್ಕೊಳ್ಳಲ್ಲ. ನೀವು ಅವಿಧೇಯರಾಗಿದ್ದೀರಾ, ದೇವರಿಗೆ ಕೋಪ ಮಾಡ್ಕೊಂಡಿದ್ದೀರಾ, ದೇವರನ್ನ ವಿರೋಧಿಸಿದ್ದೀರಾ, ಇಲ್ಲ ಪಾಪ ಮಾಡಿದ್ದೀರಾ, ದುಷ್ಕೃತ್ಯ ಮಾಡಿದ್ದೀರಾ, ಕೆಟ್ಟತನ ಮಾಡಿದ್ದೀರಾ, ಅಂಧಕಾರ ಮತ್ತು ಸೈತಾನನ ಮಾತುಗಳನ್ನು ಕೇಳಿಸ್ಕೊಂಡಿದ್ದೀರಾ, ನೀನು ನನ್ನ ಮಗಳೇ ಅಲ್ಲ ಮಗನೇ ಅಲ್ಲ ಹೋಗುವಂಥ ದೇವರು ನಮ್ಮನ್ನು ತಳ್ಳಿ ಬಿಡುವುದಿಲ್ಲ. ಬದಲಾಗಿ ಆತನೇನು ಮಾಡ್ತಾನಂದ್ರೆ ಪ್ರತಿದಿನ ತನ್ನ ಹೊಸ ಕೃಪೆಯನ್ನ ನಮಗೆ ಅನುಗ್ರಹಿಸಿ ಕೊಡುತ್ತಾನೆಂದು ದೇವರ ವಾಕ್ಯ ಹೇಳ್ತಾ ಇದೆ. ಇವತ್ತು ನೀವು ನಾನು ದೇವರ ಈ ವಾಕ್ಯಗಳನ್ನು ಕೇಳಿಸಿಕೊಂಡು ನಾವು ದೇವರ ಬಳಿಗೆ ಬರುತ್ತೇವಾ ಇಲ್ಲವಾ ಇನ್ನೂ ಅಯ್ಯೋ ನಾನು ಯಾಕೆ ಹೋಗ್ಬೇಕು, ನನಗೆ ಏನು ಸಂಬಂಧ, ನಾನು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದೀರಾ? ಇವತ್ತು ಕೂಡ ದೇವರು ಹೇಳ್ತಾನೆ, ನಿನ್ನ ಚಿಂತೆಯನ್ನು ನನ್ನ ಮೇಲೆ ಹಾಕು, ನಿನ್ನ ಭಾರವನ್ನು ನನ್ನ ಮೇಲೆ ಹಾಕು ಅಂತ. ಮತ್ತಾಯ 11:28 ದೇವರು ಹೇಳ್ತಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಅಂತ ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ಪ್ರತಿ ಕಷ್ಟಪಡುವ, ಕಣ್ಣೀರಿಡುವ, ಕೈ ಬಿಡಲ್ಪಟ್ಟಂತ, ನೋವಿನಲ್ಲಿರುವಂಥ ಪ್ರತಿ ವ್ಯಕ್ತಿಯನ್ನ ದೇವರು ಕರೆಯುತ್ತಾ ಹೇಳುತ್ತಾ ಇದ್ದಾನೆ, ನಿನ್ನ ಚಿಂತಾಭಾರವನ್ನೆಲ್ಲ ನನ್ನ ಮೇಲೆ ಹಾಕು, ನಾನು ನಿನಗೋಸ್ಕರ ಚಿಂತಿಸುತ್ತೇನೆ ಎಂಬುದಾಗಿ. ನೀನಂತೂ ಸುಮ್ಮನೆ ಇರು, ನಾನೇ ನಿನಗೋಸ್ಕರ ಯುದ್ಧ ಮಾಡುತ್ತೇನೆ. ಯಾಕೆ ಕಣ್ಣೀರಿಡುತ್ತಿ, ಯಾಕೆ ಬಾಧೆ ಪಡುತ್ತಿ, ಯಾಕೆ ನೋವು ಪಡುತ್ತಿ ಅಂತ ದೇವರು ಕೇಳ್ತಾ ಇರುವಂಥ ಮಾತುಗಳು ನಿಮ್ಮ ಕಿವಿಯಲ್ಲಿ ಬೀಳುತ್ತಾ ಇದೆಯಾ? ದೇವರು ಖಂಡಿತವಾಗಿ ಒಳ್ಳೆಯವನಾದ ಕರ್ತನು, ನಮ್ಮನ್ನು ಆತನು ಪ್ರೀತಿಸಿ ತನ್ನ ಕೃಪೆಯಿಂದ ನಡೆಸಲಿಕ್ಕೆ ಶಕ್ತನಾದ ದೇವರು. ಹಾಗಾದರೆ ದೇವರ ವಾಕ್ಯದಂತೆ ಈಗಲಾದರೂ ನೀವು ನಾನು ಮನಪೂರ್ವಕವಾಗಿ ದೇವರ ಕಡೆಗೆ ತಿರುಗಿಕೊಳ್ಳುವುದಾದರೆ ಆತನು ನಮಗೆ ಸಹಾಯ ಮಾಡುತ್ತಾನೆ ಎಂದು ಯೋಹಾನನು ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 22ನೇ ವಚನದಲ್ಲಿ ಹೇಳುತ್ತದೆ, ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವೆನೆಂದು ಬಲ್ಲೆನು ಎಂದು ಹೇಳಿದಳು.
ಇಷ್ಟು ದಿನ ನಾನು ನಂಬ್ತಾ ಇರಲಿಲ್ಲ, ಆದರೆ ಈಗ ನಾನು ನಂಬ್ತಾ ಇದ್ದೇನೆ, ಈಗಲಾದರೂ ನಾನು ನಂಬ್ತಾ ಇದ್ದೇನೆ, ನಾನು ಏನು ಬೇಡಿಕೊಳ್ಳುತ್ತೇನೆ ಅದನ್ನು ಹೊಂದಿಕೊಳ್ಳುತ್ತೇನೆ ಅಂತ ನೀವು ನಂಬ್ತೀರಾ, ಹೇಳ್ತೀರಾ? ನಿಮಗೆ ಸಾಧ್ಯ ಇದೆಯಾ ಆ ಮಾತನ್ನು ಹೇಳಲಿಕ್ಕೆ? ಹೌದು, ನಾನು ನಂಬ್ತೇನೆ, ನನ್ನ ದೇವರು ನನಗೆ ಸಹಾಯ ಮಾಡ್ತಾರೆ, ಆತನು ಒದಗಿಸಿ ಕೊಡ್ತಾನೆ, ಆತ ನನ್ನ ಪ್ರಾರ್ಥನೆಯನ್ನು ಕೇಳ್ತಾನೆ ಅಂತ ನಂಬಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೋ? ನಿಮಗೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗುವುದಾದರೆ ಈಗಲಾದರೂ ದೇವರನ್ನ ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ನೀನು ದೇವರಿಂದ ಹೊಂದಿಕೊಳ್ಳುತ್ತೀ ಎಂದು ನಂಬುವುದಾದರೆ ಆಮೇನ್, ಖಂಡಿತ ನೀವು ನಾನು ಆಶೀರ್ವದಿಸಲ್ಪಡುತ್ತೇವೆ, ನಾವು ಅದನ್ನು ಹೊಂದಿಕೊಳ್ಳುವಂಥವರು ಆಗಿರುತ್ತೇವೆ. ಪ್ರಿಯ ದೇವಜನವೇ, ಈ ಒಂದು ಸ್ಥಳದಿಂದ ದೇವರು ನನಗೆ ಈ ವಾಕ್ಯದ ಮೂಲಕವಾಗಿ ನಿಮ್ಮೊಟ್ಟಿಗೆ ಮಾತನಾಡಬೇಕೆಂದು ಆಲೋಚಿಸಿದ. ತುಂಬ ಸುಂದರವಾದಂಥ ಸ್ಥಳ. ನಾನು ಬೇರೆ ವಿಡಿಯೋನ ಮಾಡಿ ನಾವು ನೋಡಿದಂಥ ಎಲ್ಲ ಸ್ಥಳಗಳ ಕುರಿತಾಗಿ ನಾವು ಮಾಡ್ತೇವೆ. ಈ ಕಡೆ ನೋಡ್ಬೋದು, ತುಂಬ ವ್ಯೂಸ್ ಇದೆ, ತುಂಬ ಬೆಟ್ಟ ಗುಡ್ಡ, ಕಾಫಿ ಗಿಡಗಳು, ಎಲ್ಲ ಸ್ಪೈಸಸ್, ಏನು ಸ್ಪೈಸಸ್ ಅಂತ ಹೇಳ್ತಾರೆ ಈ ಕಡೆ ಎಲ್ಲ. ಇಲ್ಲೊಂದು ಹೊಸದಾಗಿ ಒಂದು ಏನು ರೋಪ್ ಅಕ್ಸೆಸ್ ವೇ ಮತ್ತು ಇನ್ನೊಂದು ಗ್ಲಾಸ್ ಬ್ರಿಡ್ಜ್ ಇಲ್ಲ, ಪ್ಯಾಪೀಸ್ ಗ್ಲಾಸ್ ಬ್ರಿಡ್ಜ್ ಅನ್ನೋದು ಪಕ್ಕದಲ್ಲೇ ಇದೆ. ನಾನು ಎಡಿಟಿಂಗ್ ಮಾಡಲಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ನಾನು ಅದನ್ನು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಪ್ರಿಯದೇವ ಜನವೇ, ವಾಕ್ಯವನ್ನು ಈ ಸ್ಥಳದಿಂದ ನಿಮಗೂ ನನಗೂ ಒಂದು ಉತ್ತೇಜನಕರವಾಗಿ ದೇವರು ತಿಳಿಯಪಡಿಸುವುದೇನೆಂದರೆ, ನಾವು ಯಾವತ್ತೂ ಮುಖ್ಯ ಅಲ್ಲ, ಎಷ್ಟು ವರ್ಷ ಆಯಿತು ಮುಖ್ಯ ಅಲ್ಲ, ಎಷ್ಟು ನಾವು ಪ್ರಯಾಸ ಪಟ್ಟಿದ್ದೇವೆ ಮುಖ್ಯ ಅಲ್ಲ, ಈಗಲಾದರೂ ಮನಪೂರ್ವಕವಾಗಿ ನೀವು ನಾನು ದೇವರ ಕಡೆಗೆ ತಿರುಗಿಕೊಂಡ್ರೆ, ಆ ತಪ್ಪಿ ಹೋದ ಮಗನು ಏನು ಮಾಡ್ದ? ಹಿಂದ್ಗಡೆ ಗುಹೆ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಇನ್ನೂ ತಯಾರು ಮಾಡ್ತಾ ಇರುವಂಥದ್ದು ಮಡಿಕೇರಿಲಿ. ಯಾರಿಗೂ ಈ ಕಡೆ ಬರಲಿಕ್ಕೆ ಅವಕಾಶ ಇಲ್ಲದೆ ಇರುವಾಗ ನಮಗೆ ಈ ಅವಕಾಶ ಕೊಟ್ಟಿದ್ದಾರೆ. ದೇವರಿಗೆ ಸ್ತೋತ್ರ. ಅವರು ಹಿಂದೂಗಳಾದರೂ ಕೂಡ ನಮ್ಮ ಒಬ್ಬ ಸಹೋದರಿಯಲ್ಲಿ ಇರೋದ್ರಿಂದ ನಮಗೆ ಅವರ ಮೂಲಕವಾಗಿ ಸ್ಥಳ ಗೊತ್ತಾಯಿತು. ದೇವರಿಗೆ ಸ್ತೋತ್ರ. ಅದಕ್ಕಾಗಿ ದೇವರಿಗೆ ವಂದನೆ ಮಾಡ್ತೇನೆ. ಸೊ ಇನ್ನು ಮುಂದಕ್ಕೆ ಹೋಗೋಣ, ಮುಂದಿನ ವಾಕ್ಯಗಳನ್ನು ನೋಡಿಕೊಳ್ಳೋಣ. ಅಪೊಸ್ತಲ ಕೃತ್ಯಗಳು 27ನೇ ಅಧ್ಯಾಯ 22ನೇ ವಚನದಲ್ಲಿ ಹೇಳುತ್ತದೆ, ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಈಗಲಾದರೂ ನೀವು ಧೈರ್ಯವಾಗಿರ್ಬೇಕು. ಅದರ ಅರ್ಥ ಏನು? ಇದುವರೆಗೂ ಅವರೇನಾಗಿದ್ರು? ಭಯ ಪಡ್ತಾ ಇದ್ರು. ಇದುವರೆಗೂ ಅವರೇನು ಮಾಡ್ತಾ ಇದ್ರು? ದೇವರ ಮೇಲೆ ನಂಬಿಕೆ ಇಲ್ಲದವರಾಗಿದ್ರು. ಆದರೆ ಈಗ ನೋಡುವುದಾದರೆ ಅವರಿಗೆ ಒಂದು ನಂಬಿಕೆ ಹುಟ್ಟುತ್ತಾ ಇದೆ. ಈಗ ಅವರಿಗೇನಾಗಿದೆ? ದೇವರ ಮೇಲೆ ಭರವಸೆ ಬರಬೇಕಂತ ನೋಡ್ತಾ ಇರುವಂಥ ವಿಷಯವನ್ನ ನಾವು ನೋಡ್ತಾ ಇದ್ದೇವೆ. ಈಗಲಾದರೂ ಇವತ್ತು ಯಾರಾದರೂ ಭಯಪಡುವಂಥ ಸ್ಥಿತಿಯಲ್ಲಿ ನೀವಿದ್ರೆ, ನಿಜ ಹೇಳ್ತಾ ಇದ್ದೇನೆ, ನಿಮಗೂ ನನಗೂ ದೇವರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಏನಂದ್ರೆ, ನೀವು ನಾನು ಏನು ಮಾಡಬೇಕು? ಧೈರ್ಯದಿಂದಿರಬೇಕೆಂದು Devara Vaakya ನಮಗೆ ಬುದ್ಧಿ ಹೇಳ್ತಾ ಇದೆ.
ಹೇಗೆ ಪೌಲನು ಅವರಿಗೆ ಬುದ್ಧಿ ಹೇಳ್ತಾ ಇದ್ದಾನೆ, ಈಗಲಾದರೂ ನೀವೇನಾಗಿರ್ರಿ, ಧೈರ್ಯದಿಂದಿರಬೇಕು ಎಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣ ನಷ್ಟವಾಗುವುದಿಲ್ಲ. ಸೊ ದೇವರು ತನ್ನ ದೂತನ ಮೂಲಕವಾಗಿ ಪೌಲನಿಗೆ ಒಂದು ಮಾತನ್ನ ಕೊಡ್ತಾ ಇದ್ದಾನೆ. ನಿಮ್ಮಲ್ಲಿ ಕೆಲವು ನಷ್ಟಗಳು ಉಂಟಾಗ್ತದೆ. ಕಳೆದ ಸಾರಿ ಕೂಡ ನಾನು ಈ ವಾಕ್ಯದ ವಿಷಯದಲ್ಲಿ ನಿಮಗೆ ಮಾತನಾಡಿದ್ದೇನೆ, ಹೌದಲ್ವಾ? ಈ ವಾಕ್ಯದ ವಿಷಯದಲ್ಲಿ ಏನು, ಕೆಲವು ಸಾರಿ ನಮಗೆ ಸ್ವಲ್ಪ ಅನಾರೋಗ್ಯ ಬರಬಹುದು, ಕೆಲವು ಸಾರಿ ನಮಗೆ ಕಷ್ಟ ಆಗಬಹುದು, ಕೆಲವು ಸಾರಿ ನಮಗೆ ನಷ್ಟ ಆಗಬಹುದು. ಆದರೆ ದೇವರು ಹೇಳ್ತಾನೆ, ನಾನು ಪೂರ್ಣವಾಗಿ ನಿಮ್ಮನ್ನು ನಷ್ಟಪಡಿಸುವುದಕ್ಕೆ ನಾನು ಬಿಡುವುದಿಲ್ಲ ಎಂಬುದಾಗಿ. ಹೌದು, ಕೆಲವು ಸಾರಿ ನಮಗೆ ಕಣ್ಣೀರು ಬರ್ಬೋದು, ಕೆಲವು ಸಾರಿ ನಮಗೆ ರೋಗ ಬರ್ಬೋದು, ವೇದನೆ ಬರಬಹುದು. ಆದರೆ ದೇವರು ಹೇಳ್ತಾನೆ, ಈಗಲಾದರೂ ಧೈರ್ಯ ತೆಗೆದುಕೊಳ್ಳ್ರಿ. ಇಷ್ಟು ದಿನ ನಿಮಗೆ ಅಧೈರ್ಯ ಇತ್ತು, ಅಪನಂಬಿಕೆ ಇತ್ತು, ಆದರೆ ಈಗಲಾದರೂ ನೀವು ಧೈರ್ಯವನ್ನು ತೆಗೆದುಕೊಳ್ಳ್ರಿ. ನೋಡಿ, ದೇವರು ಇವತ್ತು ನಿಮ್ಮೊಟ್ಟಿಗೂ ನನ್ನೊಟ್ಟಿಗೂ ಹೇಳಲಿಕ್ಕೆ ಇಷ್ಟಪಡುತ್ತಿರುವಂಥ ವಿಚಾರ ಏನಂದ್ರೆ, ಇದುವರೆಗೂ ನಾವು ದೇವರ ಕಡೆಗೆ ಮನಪೂರ್ವಕವಾಗಿ ಬರದೇ ಇರುವುದು ಮೊದಲನೇ ಕಾರ್ಯ. ದೇವರು ಹೇಳ್ತಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ಬನ್ನಿರಿ, ಈಗಲಾದರೂ ನೀವು ಮನಪೂರ್ವಕವಾಗಿ ಬನ್ನಿರಿ. ಎರಡನೇ ಕೃತ್ಯ, ಈಗಲಾದರೂ ದೇವರನ್ನ ಏನ್ ಬೇಡ್ಕೊಳ್ಳುತ್ತೀರೋ ಅದು ಅನುಗ್ರಹಿಸುವನು ಎಂದು ನಂಬಿರಿ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಅದನ್ನು ಅನುಗ್ರಹಿಸುವನು ಅಂತ ನಂಬಿರಿ ಅಂತ ಹೇಳ್ತಾ ಇದೆ. ಮೂರನೇ ವಾಕ್ಯ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು ಎಂದು ಬುದ್ಧಿ ಹೇಳ್ತೇನೆ ಅಂತ ಹೇಳ್ತಾ ಇದೆ. ಓಕೆ ಅಲ್ಲ ಸರ್? ಹಾಗೆ ಈ ವಾಕ್ಯವನ್ನು ಹೇಳ್ತಾ ಇರುವಂಥ ಮಾತೇನೆಂದ್ರೆ, ಮೂರನೇ ಕೃತ್ಯ ಏನಂದ್ರೆ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು. ಮೊದಲನೆಯದು, ಈಗಲಾದರೂ ಮನಪೂರ್ವಕವಾಗಿ ನೀವು ದೇವರ ಕಡೆಗೆ ತಿರುಗಿಕೊಳ್ಬೇಕು. ಎರಡನೇದು, ಈಗಲಾದರೂ ನೀವು ದೇವರನ್ನ ಬೇಡಿಕೊಂಡಿದ್ದನ್ನ ಅನುಗ್ರಹಿಸುವನು ಅಂತ ನಂಬಬೇಕು. ಮೂರನೇದಾಗಿ, ಈಗಲಾದರೂ ನೀವು ಅಧೈರ್ಯ ಪಡದೆ ಧೈರ್ಯದಿಂದಿರಬೇಕು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಾಲ್ಕನೇದಾಗಿ, ಎಫೆಸ ಪತ್ರಿಕೆ 2ನೇ ಅಧ್ಯಾಯ 13ನೇ ವಚನ ಹೇಳುತ್ತದೆ, ಈಗಲಾದರೂ ಮೊದಲು ದೂರವಾಗಿದ್ದ ನೀವು ಕ್ರಿಸ್ತ ಯೇಸುವನ್ನು ಸೇರಿದವರಾಗಿದ್ದು ಆತನ ರಕ್ತದ ಮೂಲಕ ಸಮೀಪಸ್ಥರಾದಿರಿ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಈಗಲಾದರೂ ನಾವು ದೇವರ ಮಕ್ಕಳು ಎಂಬುದನ್ನು ನಾವು ಅಂಗೀಕರಿಸಿಕೊಳ್ಳಬೇಕು. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನೀವು ನಾನು ಕರ್ತನಲ್ಲಿ ಒಂದು ಮಾತನ್ನ ಹೇಳಿ, ಅಪ್ಪ, ಇದುವರೆಗೂ ನನಗೆ ಯಾವುದೇ ರೀತಿಯಾದಂಥ ಒಂದು ವೇಳೆ ಆ ನಂಬಿಕೆ ಇಲ್ಲದೆ ಇರಬಹುದು, ಅಧೈರ್ಯ ಇದ್ದಿರಬಹುದು, ಒಂದು ವೇಳೆ ನಾನು ನಿನ್ನ ಮಾತನ್ನು ಕೇಳದೇ ಇರಬಹುದು, ಆದರೆ ನೀನು ನನಗೆ ಈ ಮಾತಿನ ಮೂಲಕವಾಗಿ ಧೈರ್ಯ ಕೊಡುತ್ತಾ ಇದ್ದೀಯಾ. ನಾನು ಈಗಲಾದರೂ ನಿನ್ನ ಕಡೆಗೆ ತಿರುಗಿಕೊಳ್ಳುತ್ತೇನೆ. ತಪ್ಪಿ ಹೋದ ಮಗನು ಹಿಂತಿರುಗಿ ಬರುವ ಹಾಗೆ ನಾವು ದೇವರ ಕಡೆಗೆ ಬರೋಣ. ಅಪನಂಬಿಗಸ್ತರಾಗಿದ್ದಂಥ ನಾವು ದೇವರ ಕಡೆಗೆ ಬರೋಣ. ದೇವರನ್ನ ಪ್ರೀತಿಸಿ, ಅಪ್ಪ ಈಗಲಾದರೂ ನನ್ನನ್ನು ನಿನ್ನ ಮಗನಾಗಿ ಸೇರಿಸಿಕೋ, ಇಲ್ಲವೇ ನಿನ್ನ ಸೇವಕನಾಗಿ ಸೇವಕಳನ್ನಾಗಿ ಸೇರಿಸಿಕೋ ಅಂತ ನಾವು ಪ್ರಾರ್ಥನೆ ಮಾಡೋಣವಾ. ಪ್ರೀತಿಯ ತಂದೆಯಾದ ದೇವರೇ, ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರ ಹೃದಯದಲ್ಲಿಯೂ ಆ ರೀತಿಯಾದಂಥ ಕಾರ್ಯವನ್ನು ಮಾಡಿ, ದಯಮಾಡಿ ನೀವು ಅಪ ಅಧೈರ್ಯದಿಂದಿದ್ದ ಇವರು, ಅಪನಂಬಿಕೆಯಿಂದ ಇದ್ದ ಇವರು, ದೇವರಿಗೆ ದೂರವಾಗಿ ಹೋಗಿದ್ದಂಥ ಇವರು ಈಗಲಾದರೂ ಅವರು ಮನ ತಿರುಗಿಕೊಂಡು, ಹೌದು ನಾನು ಅಧೈರ್ಯ ಪಡಬಾರದು, ನಾನು ಮನಪೂರ್ವಕವಾಗಿ ದೇವರ ಕಡೆಗೆ ಬರಬೇಕು, ಬೇಡಿಕೊಳ್ಳಬೇಕು ಮತ್ತು ನಾನು ದೇವರ ಮಗನು ಮಗಳು ಎಂಬುದನ್ನು ಈಗಲಾದರೂ ಇವರು ಅರ್ಥ ಮಾಡಿಕೊಳ್ಳಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಖಂಡಿತ ನೀವು ಈ ಪ್ರಾರ್ಥನೆಯನ್ನು ಕೇಳಿ ಈ ದಿನವನ್ನೆಲ್ಲ ಆಶೀರ್ವಾದಕರವಾಗಿ ನಮಗೆ ಮಾಡಿ ಕೃಪೆಯಿಂದ ತುಂಬಿಸಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನು ಆಗಿರುವಂಥ ನಜರೇತಿನ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ ಈ ವಿಡಿಯೋ ಇದುವರೆಗೂ ನೋಡಿದ್ದಕ್ಕೆ. ಯಾಕೆಂದರೆ ಸ್ವಲ್ಪ ಇಲ್ಲಿ ಕತ್ತಲಾಗ್ತಾ ಇದೆ ಮತ್ತು ಇದು ಅಷ್ಟೊಂದು ಏನು ಸ್ಥಳ ಸೇಫ್ ಅಲ್ಲ ಅಂತ ಅನಿಸ್ತದೆ. ಯಾಕೆಂದರೆ ಈಗ ಎಲ್ಲ ನಡೀತಾ ಇದೆ ಕೆಲಸ. ನೀವು ನೋಡ್ಬೋದು, ಹೊಸದಾಗಿ ಇವರೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ನೀವು ನೋಡೋದಾದರೆ ಎಲ್ಲ ಗೊತ್ತಾಗ್ತದೆ, ಎಲ್ಲ ಹೊಸದಾಗಿ ಒಂದು ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ಲೇಸು. ಸೊ ಅವರು ಓಕೆ ಇದೇನೇನೋ ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಾವು ಹೋಗ್ತಾ ಇದ್ದೀವಿ. ಸೊ ಈ ವಾಕ್ಯವನ್ನು ಕೇಳಿಸ್ಕೊಂಡಂಥ ನಿಮ್ಮೆಲ್ಲರಿಗೂ ಧನ್ಯವಾದ. ದೇವರು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಓಕೆ, ಸೊ ಕರ್ತನ ಚಿತ್ತವಾದರೆ ಬೇರೆ ಸ್ಥಳದಿಂದ ನಾನು ನಿಮಗೆ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಸ್ಥಳದಿಂದ ಈ ವಾಕ್ಯವನ್ನು ನಿಮಗೆ ನಾನು ತಿಳಿಯಪಡಿಸಿದ್ದೇನೆ. ಇದು ಮಡಿಕೇರಿಗೆ ಬಂದಾಗ ನಮಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ತುಂಬ ಕಾಫಿ ಗಿಡಗಳು, ಮೆಣಸು ಮತ್ತು ಚಕ್ಕೆ, ಲವಂಗ ಇದೆಲ್ಲ ನಾವು ವಿಡಿಯೋ ಮಾಡಿರುವಂಥ ಎಲ್ಲವನ್ನು ನಾನು ಖಂಡಿತ ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಕಡೆ ಸ್ವಲ್ಪ ನೋಡ್ರಿ, ಬೆಟ್ಟಗಳು ವ್ಯೂ ಯಾವ ರೀತಿ ಇದೆ ಅಂತ ಅದೆಲ್ಲ ಇದೆ. ಫಾಗ್ ಎಲ್ಲ ಹೋಗ್ತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದೆಲ್ಲ ನೋಡುವಾಗ ನಿಮಗೆ ಗೊತ್ತಾಗ್ತದೆ. ಸೊ ಅಲ್ಲಿರುವಂಥ ಎಲ್ಲ ಬೆಟ್ಟ ಗುಡ್ಡಗಳು ಇರುವಂಥದ್ದು. ಇಲ್ಲಿ ಹತ್ತಿರದಲ್ಲಿ ಗ್ಲಾಸ್ ಬ್ರಿಡ್ಜ್ ಇರುವುದನ್ನು ನಾವು ನೋಡ್ಬೋದು. ನಿಮಗೆ ಸಾಧ್ಯ ಆದರೆ ತೋರಿಸ್ತೀನಿ. ಸೊ ಈ ವಾಕ್ಯವು ನನ್ನ ಹೃದಯದಲ್ಲಿ ನಿಜವಾಗ್ಲೂ ಚೆನ್ನಾಗಿ ಮನಸ್ಸಿಗೆ ಅನಿಸ್ತು. ಯಾಕೆಂದರೆ ನಾವು ಅನೇಕ ಸಾರಿ ಅಪನಂಬಿಕೆಯಲ್ಲಿರ್ತೇವೆ. ಅನೇಕ ಸಾರಿ ನಾವು ಏನಾಗ್ತೇವೆ ಅಂದರೆ ದೇವ್ರನ್ನ ನಂಬಲಿಕ್ಕೆ ಇಷ್ಟ ಆಗೋದಿಲ್ಲ. ಆದರೆ ದೇವರು ಪ್ರತಿದಿನ ನಮಗೊಂದು ಆಫರ್ ಕೊಡ್ತಾನೆ. ಈಗಲಾದರೂ ನೀನು ನನ್ನ ಕಡೆಗೆ ಬಾ, ಈಗಲಾದರೂ ನೀನು ನನ್ನನ್ನು ನಂಬ್ಕೋ, ಈಗಲಾದರೂ ನನ್ನ ಕಡೆಗೆ ತಿರುಗ್ಕೋ ಅಂತ. ಇನ್ನೂ ಅನೇಕ ವಾಕ್ಯಗಳಿದ್ದಾವೆ, ಆದರೆ ಕತ್ತಲಾಗ್ತದೆ ಅಂತ ಹೇಳಿಬಿಟ್ಟು ನಾನು ಅಷ್ಟೊಂದು ವಾಕ್ಯಗಳನ್ನು ನಾನು ನಿಮಗೆ ವಿವರಿಸ್ಲಿಕ್ಕಾಗಲಿಲ್ಲ. ದೇವ್ರ ಚಿತ್ತವಾದರೆ ಇನ್ನೊಂದು ಸಾರಿ ಅದರ ಬಗ್ಗೆ ಹೆಚ್ಚಿನ ವಿಡಿಯೋನ ನಾನು ಮಾಡ್ತೀನಿ. ಸೊ ಆಗ ನಿಮಗೆ ಅರ್ಥ ಆಗ್ತದೆ. ಓಕೆ, ಇದೆಲ್ಲ ತುಂಬ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದು ನಮಗೆ ಮಾತ್ರ ಅವರು ಪರ್ಮಿಷನ್ ಕೊಟ್ಟರು. ಮತ್ತು ಅವ್ರ ಮಧ್ಯದಲ್ಲಿ ಬಂದು ಹೇಳಿದ್ರು, ಸರ್ ಟೈಮ್ ಆಗ್ತಾ ಇದೆ, ಯಾರಿಗೂ ಈ ಥರ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದರು. ನಾನು ಸರಿ ಸರ್ ಬಂದುಬಿಡ್ತೀನಿ ಬೇಗ ಅಂತ ಹೇಳಿಬಿಟ್ಟು ಬೇಗ ಬೇಗ ಬಂದಿದ್ದೀನಿ. ಕೊನೆಗೆ ಗ್ಲಾಸ್ ಬ್ರಿಡ್ಜ್ ಹತ್ರ ನಾವು ಹೋಗೋಣ.
ಇದೆಲ್ಲ ಪ್ರಾಹಿಬಿಟೆಡ್ ಏರಿಯಾ. ನೋಡ್ತಾ ಇದ್ದೀರಾ ಕಾಫಿ ಗಿಡಗಳೆಲ್ಲ. ಎಲ್ಲ ನಾವು ಕಾಫಿ ತೋಟದ ಮಧ್ಯದಲ್ಲಿ ಬರ್ತೀವಿ ಅಂತ ನೆನೆಸಿರಲಿಲ್ಲ. ಆದರೂ ದೇವರ ಕೃಪೆಯಿಂದ ಈ ರೀತಿಯಾದ ಸ್ಥಳದಲ್ಲಿ ಬಂದು ಒಂದು ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಯಿತು. ನನಗೂ ತುಂಬ ಸಂತೋಷ ಇದೆ. ಕಟ್ ಮಾಡೋಣ ಅಂದ್ಕೊಂಡೆ, ಆದರೆ ಓಕೆ, ನೀವು ಕೂಡ ಒಂದು ಗ್ಲಾಸ್ ಬ್ರಿಡ್ಜು ಮತ್ತು ಆ ಪ್ಲೇಸನ್ನು ನೋಡಲಿಕ್ಕೆ ನಿಮಗೆ ಸಹಾಯ ಆಗ್ತದೆ ಅಂತ. ಇನ್ನು ಹೀಗೆ ಹೋದರೆ ನೋಡಿ, ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಕಾಣಿಸ್ತಾ ಇದೆಯಾ? ಅಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಅದಕ್ಕೆ ಸ್ವಲ್ಪ ಟಿಕೆಟೆಲ್ಲ ತೊಗೊಳ್ಬಿಟ್ಟು ಹೋಗ್ಬೇಕಾಗ್ತದೆ. ಇದನ್ನು ನೋಡಿ ಎಷ್ಟು ಇದು ಪ್ರಾಹಿಬಿಟೆಡ್ ಏರಿಯಾ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದು ಒಂದು ಗೇಟ್ ಇಟ್ಟಿದ್ದಾರೆ, ಏರಿಯಾ. ಓಕೆ, ಒಂದೇ ನಿಮಿಷ, ಈ ಗ್ಲಾಸ್ ಬ್ರಿಡ್ಜ್ ತೋರಿಸ್ಬಿಡ್ತೀನಿ ನಿನಗೆ. ಒಂದೇ ನಿಮಿಷ, ಒಂದೇ ನಿಮಿಷ. ಅವರು ಗೇಟ್ ಕೊಟ್ಟಿದ್ದಾರೆ ನಮಗೆ, ಅದನ್ನು ನಾವು ಹಂಗೆ ಕ್ಲೋಸ್ ಮಾಡಿಬಿಟ್ಟು ಹೋಗೋಣ. Okay, thank you. ಇದು ಸ್ಥಳ, ಇದು ಆ ಕಡೆ ಗ್ಲಾಸ್ ಬ್ರಿಡ್ಜು ಸ್ಥಳ, ಪಾಪಿಸ್ ಬ್ರಿಡ್ಜ್ ಆಫ್ ಯಾ. ಸೊ ಅದು ಗ್ಲಾಸ್ ಬ್ರಿಡ್ಜು ಕಾಣಿಸ್ತಾ ಇದೆಯಲ್ಲ, ಬ್ರಿಡ್ಜ್ ಮೇಲೆ ಹೋಗೋದು ಅದು ತೆಗಿಬೋದು. ಈಗ ತೆಗೆದ್ರೆ ನಾನು ಅದೇನಾಗೋದಿಲ್ಲ, ಅಲ್ಲಿ ಇರುವಂಥವ್ರು ಓನರು. ಇಲ್ಲಿ ಇರುವಂಥ ಕೆಫೆ ನಮಗೆ ಗೊತ್ತಿರುವಂಥ ಒಬ್ಬ ವಿಶ್ವಾಸಿಗಳದು. ಸೊ ಅವ್ರ ಮೂಲಕವಾಗಿ ಅಲ್ಲೆಲ್ಲ ಹೋಗಲಿಕ್ಕೆ ಸಾಧ್ಯ ಆಯಿತು. ಓಕೆ, ಸೊ ಇದು ಕೆಫೆ, ಗ್ಲಾಸ್ ಬ್ರಿಡ್ಜ್, ಅದು ಗ್ಲಾಸ್ ಬ್ರಿಡ್ಜ್. ಓಕೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ನೆನೆಸ್ತೇನೆ. God bless you. Praise Lord. Thank you. Praise Lord.